ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಕಟ್ಟಡ ಕಾರ್ಮಿಕರ ಪಿಂಚಣಿ ಮತ್ತು ಕುಟುಂಬ ಪಿಂಚಣಿ ಸೌಲಭ್ಯ ಬಗ್ಗೆ ಇವತ್ತು ಮಾತನಾಡೋಣ ಬನ್ನಿ. ನೀವೇನಾದರೂ ಇನ್ನೂವರೆಗೂ ಲೇಬರ್ ಕಾರ್ಡ್ ಹೊಂದಿಲ್ಲದಿದ್ದರೆ ಈಗಲೇ ಹೋಗಿ ಅರ್ಜಿಯನ್ನು ಸಲ್ಲಿಸ್ರಿ. ಈ ಲೇಬರ್ ಕಾರ್ಡ್ದಿಂದ ತುಂಬ ರೀತಿಯ ಹಲವಾರು ಪ್ರಯೋಜನಗಳನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಆ ಹಲವಾರು ಪ್ರಯೋಜನಗಳನ್ನು ನೀವು ಕೂಡ ಪಡೆದುಕೊಳ್ಬೇಕು ಅಂದರೆ ಈಗಲೇ ನೀವು ಲೇಬರ್ ಕಾರ್ಡನ್ನು ಲೇಬರ್ ಕಾರ್ಡಿಗೆ ಅರ್ಜಿಯನ್ನು ಸಲ್ಲಿಸ್ರಿ. ಓಕೆ, ಬನ್ನಿ. ಇಲ್ಲಿ ಕಡೆ ದಿನಗಳಲ್ಲಿ ಕಾರ್ಮಿಕರು ಪಿಂಚಣಿ ಪಡೀಲಿಕ್ಕೆ ಇಲ್ಲಿ ಸಾಧ್ಯವಾಗ್ತಾ ಇದೆ. ಈ ಯೋಜನೆ ವಯೋಸಹಜ ಜೀವಿತದ ಭದ್ರತೆಗೆ ಸೂಕ್ತ ಮಾರ್ಗವನ್ನು ಇಲ್ಲಿ ಸೂಚಿಸಿದೆ. ನೋಡಿ, ದುರ್ಬಲತೆ ಮತ್ತು ಅಪಘಾತ ಪರಿಹಾರ ಅಂದರೆ ಇವತ್ತು ಲೇಬರ್ ಕಾರ್ಡ್ ಮುಖಾಂತರ ನೀವೇನಾದರೂ ಲೇಬರ್ ಕಾರ್ಡ್ ನಿಮ್ಮಲ್ಲಿ ಇದ್ದರೆ ಯಾವ ಯಾವ ಪ್ರಯೋಜನಗಳು ಸಿಗ್ತದೆ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ಕೇಂದ್ರ ಬಿಂದುವಾಗಿದೆ. ಹಾಗಾದರೆ ಯಾವ ಯಾವ ಪ್ರಯೋಜನಗಳನ್ನು ಪಡಿತಾರೆ ಲೇಬರ್ ಕಾರ್ಡ್ ಇದ್ದವರು? ಮೊದಲನೇ ಪ್ರಯೋಜನ ಏನಪ್ಪ ಅಂದರೆ ದುರ್ಬಲತೆ ಮತ್ತು ಅಪಘಾತ ಪರಿಹಾರ. ನಿಮಗೇನಾದರೂ ಲೇಬರ್ ಕಾರ್ಡ್ ಇದ್ದು ನಿಮಗೇನಾದರೂ ಅಪಘಾತವಾಗಿದ್ದಲ್ಲಿ ನಿಮಗೆ ಪರಿಹಾರ ಸಿಗುತ್ತೆ. ಓಕೆ, ಆಪತ್ತು ಎದುರಿಸುವಂಥ ಕಾರ್ಮಿಕರು, ದುರ್ಬಲತೆಯಿಂದ ಬಳಲುತ್ತಿರುವವರು ಈ ಯೋಜನೆ ಮೂಲಕ ಆರ್ಥಿಕ ನೆರವನ್ನು ನೀವು ಪಡೆದುಕೊಳ್ತೀರಾ. ನೆಕ್ಸ್ಟ್, ಇನ್ನೊಂದು ಎರಡನೆಯ ಒಂದು ಪ್ರಯೋಜನ ಏನಂದರೆ ಟೂಲ್ ಕಿಟ್ ಮತ್ತು ಶೈಕ್ಷಣಿಕ ಸಹಾಯಧನ. ಲೇಬರ್ ಕಾರ್ಡ್ ಹೊಂದಿದಂತಹ ಎಲ್ಲ ಮಕ್ಕಳಿಗೂ ಕೂಡ ಅವರ ಲೇಬರ್ ಕಾರ್ಡ್ ತಾಯಿದಿರುತ್ತೆ ಅಥವಾ ತಂದೆದಿರುತ್ತೆ, ಅವರ ಮಕ್ಕಳಿಗೆ ಶೈಕ್ಷಣಿಕವಾಗಿ ಸಹಾಯಧನ ಸಿಗುತ್ತೆ ಈ ಲೇಬರ್ ಕಾರ್ಡ್ ಇದ್ದವರಿಗೆ. ಮತ್ತು ಟೂಲ್ ಕಿಟ್ ಕೂಡ ಈ ಒಂದು ವಿದ್ಯಾರ್ಥಿಗಳಿಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಸೌಲಭ್ಯ ಮತ್ತು ಶೈಕ್ಷಣಿಕ ಸಹಾಯಧನ ಕಾರ್ಮಿಕರ ದೈನಂದಿನ ಉದ್ಯೋಗ ಕೌಶಲ್ಯವನ್ನು ಕೂಡ ಇಲ್ಲಿ ಸುಧಾರಣೆ ಮಾಡ್ತದೆ. ಯಾವುದು? Labour card. Next ಮುಂದಿನ ಪ್ರಯೋಜನ ಏನಪ್ಪ ಅಂದರೆ ಲೇಬರ್ ಕಾರ್ಡ್ ಇದ್ದವರಿಗೆ ಇನ್ನೊಂದು ಒಳ್ಳೆಯ ಪ್ರಯೋಜನ ಏನಪ್ಪ ಅಂದರೆ ಮಹಿಳಾ ಕಾರ್ಮಿಕರು ಏನಾದರೂ ಇದ್ದರೆ ಮಹಿಳಾ ಕಾರ್ಮಿಕರಿಗೆ ವಿಶೇಷ ಸೌಲಭ್ಯಗಳು ಸಿಗ್ತದೆ. ಯಾವುದಪ್ಪ? ಹೆರಿಗೆ ಧನ ಸಿಗುತ್ತೆ, ಹೆರಿಗೆ ಧನ, ಮದುವೆ ಧನ ಸಿಗುತ್ತೆ. ಮದುವೆ ಆದಮೇಲೆ ನೀವು ಈಸಿಯಾಗಿ ಲೇಬರ್ ಕಾರ್ಡ್ ಇದ್ದರೆ ಐವತ್ತು ಸಾವಿರ ರೂಪಾಯಿ ನಿಮ್ಮ ಅಕೌಂಟಿಗೆ ಸೀದಾ ಬಂದು ಬೀಳ್ತದೆ. ತಾಯಿ ಮಗು ಸಹಾಯಧನ ಸಿಗ್ತದೆ. ನೀವೇನಾದರೂ ತಾಯಿಗೆ ತಾಯಿ ತಾಯಿಯ ಒಂದು ಲೇಬರ್ ಕಾರ್ಡ್ ಇದ್ದರೆ ಮೊದಲನೇ ಮಗುವಿಗೆ ಮೂವತ್ತು ಸಾವಿರ ರೂಪಾಯಿ, ಎರಡನೇ ಮಗುವಿಗೆ ಇಪ್ಪತ್ತು ಸಾವಿರ ರೂಪಾಯಿ ಸಹಾಯಧನ ಸಿಗ್ತದೆ ಯಾರಿಗೆ ಲೇಬರ್ ಕಾರ್ಡ್ ಇರುತ್ತೆ. ನೆಕ್ಸ್ಟ್, ಈ ಮುಂದಿನ ಇನ್ನೊಂದು ಪ್ರಯೋಜನ ಮೆಡಿಕಲ್ ಮತ್ತು ಇತರ ನೆರವುಗಳು ಕೂಡ ಈ ಲೇಬರ್ ಕಾರ್ಡ್ ಇದ್ದಂತಹ ಜನರಿಗೆ ಸಿಗುತ್ತೆ. ಇಲ್ಲಿ ಕಾರ್ಮಿಕರು ಮತ್ತು ಅವರ ಕುಟುಂಬಗಳಿಗೆ ವೈದ್ಯಕೀಯ ವೆಚ್ಚ ಭಾರವಾಗದಂತೆ ಯೋಜನೆಯಡಿಯಲ್ಲಿ ಪ್ರಮುಖ ವೈದ್ಯಕೀಯ ವೆಚ್ಚವನ್ನು ಕೂಡ ಇಲ್ಲಿ ಭರಿಸ್ತಾರೆ. ಅರ್ಜಿ ಸಲ್ಲಿಕೆ ಹೇಗೆ ಮಾಡಬೇಕು? ಇವೆಲ್ಲ ಪ್ರಯೋಜನಗಳು ಗೊತ್ತಾಯಿತು. ಲೇಬರ್ ಕಾರ್ಡ್ ಇದ್ದವರಿಗೆ ಇವೆಲ್ಲ ಪ್ರಯೋಜನಗಳು ಗೊತ್ತಾಯಿತು. ಹಾಗಾದರೆ ನೀವು ಕೂಡ ಈ ಪ್ರಯೋಜನಗಳನ್ನು ಪಡಿಬೇಕು ಅಂದರೆ ಹಾಗಾದರೆ ಅರ್ಜಿ ಹೇಗೆ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸಬೇಕಾದ್ರೆ ಯಾವ ಯಾವ ಡಾಕ್ಯುಮೆಂಟ್ಸ್ಗಳು ಬೇಕು ಅನ್ನೋ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿಬಿಡಿ ದಯವಿಟ್ಟು. ಓಕೆ, ನೋಡಿ, ಈ ಸೌಲಭ್ಯಗಳ ಲಾಭ ನೀವು ಪಡಿಬೇಕು ಅಂತ ನಿಮಗೂ ಕೂಡ ಆಸೆ ಆಗ್ತಾ ಇದೆ ಅಲ್ವಾ? ಬನ್ನಿ, ಈಗಲೇ ಇವತ್ತೇ ಈ ಕ್ಷಣದಿಂದಲೇ ಈ ವಿಡಿಯೋ ನೋಡಿದ ತಕ್ಷಣನೇ ನೀವು ನಿಮ್ಮ ಲೇಬರ್ ಕಾರ್ಡ್ ಅರ್ಜಿ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿ. ಹಾಗಾದರೆ ಯಾವ ಯಾವ ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಳ್ಬೇಕು ಅನ್ನೋದು ಹೇಳಿಬಿಡ್ತೇನೆ, ನೀವು ಅಲ್ಲೇ ಬರ್ಕೊಂಡ್ಬಿಡ್ರಿ. ಆಧಾರ್ ಕಾರ್ಡ್ ಒಂದು ಮೊದಲನೆಯ ಡಾಕ್ಯುಮೆಂಟ್ಸ್ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಇರಬೇಕು. ನೆಕ್ಸ್ಟ್ ಬ್ಯಾಂಕ್ ಖಾತೆ ವಿವರಗಳು ಬೇಕು. ಯಾವುದು? ಬ್ಯಾಂಕ್ ಖಾತೆ ವಿವರಗಳು ಬೇಕು. ಕಾರ್ಮಿಕ ಕೌನ್ಸಿಲ್ ಗುರುತಿನ ಚೀಟಿಗಳು ಬೇಕು. ಆಧಾರ್ ಕಾರ್ಡ್ ಬೇಕು, ಬ್ಯಾಂಕ್ ಖಾತೆ ವಿವರಗಳು ಬೇಕು, ಕಾರ್ಮಿಕ ಕೌನ್ಸಿಲ್ ಗುರುತಿನ ಚೀಟಿಗಳು ಕೂಡ ಬೇಕಾಗುತ್ತೆ. ಈ ಮಾಹಿತಿಗಳೊಂದಿಗೆ ನೀವು ಆರಾಮಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಓಕೆ, ಕೊನೆಯದಾಗಿ ನಾನು ಹೇಳ್ತೇನೆ, ಲೇಬರ್ ಕಾರ್ಡ್ ಇದ್ದವರಿಗೆ, ನಂದು ಕೂಡ ಇವತ್ತು ಲೇಬರ್ ಕಾರ್ಡ್ ಇತ್ತು. ನನ್ನ ಮದುವೆ ಆದಮೇಲೆ ನನಗೂ ಕೂಡ ಐವತ್ತು ಸಾವಿರ ರೂಪಾಯಿ ನೇರವಾಗಿ ನನ್ನ ಅಕೌಂಟಿಗೆ ತಗೊಂಡುಕೊಂಡಿದ್ದೀನಿ. ಪ್ರೆಗ್ನೆಂಟ್ ಆದಮೇಲೂ ಕೂಡ ಫಸ್ಟ್ ಮಗುವಿಗೆ ಮೂವತ್ತು ಸಾವಿರ ರೂಪಾಯಿ ಹಣವನ್ನು ಕೂಡ ಪಡೆದುಕೊಂಡಿದ್ದೇನೆ. ಹಾಗೆ ಹಲವಾರು ರೀತಿಯ ಪ್ರಯೋಜನಗಳನ್ನು ಈ ಲೇಬರ್ ಕಾರ್ಡ್ದಿಂದ ನಾನು ಪಡೆದುಕೊಂಡಿದ್ದೇನೆ. ದಯವಿಟ್ಟು ಕೊನೆವರೆಗೂ ನೋಡಿ, ಯಾವುದೇ ರೀತಿಯ.